ರಾಜ್ಯ ಮಟ್ಟದಲ್ಲಿ ವಿಸ್ತಾರಗೊಂಡಿರುವ ಸಂಘಕ್ಕೆ ಪರ್ಯಾಯವಾದ ಸಂಘ ಅಲ್ಲ. ಆ ಸಂಘದ ಜೊತೆಗೂಡಿ ಈ ಸಂಘ ಕೆಲಸ ಮಾಡುತ್ತಿದೆ. ಇದರ ಮೂಲ ಉದ್ದೇಶ ಏನಂದರೆ, ಅನೇಕ ಸಂಘಗಳಲ್ಲಿ ತಾಲೂಕುವಾರು ಸಂಘಗಳು ಮಾಡಿ ರಾಜಕೀಯ ಒತ್ತಡಗಳಿಂದ ವಿಫಲವಾಗಿರೋದ್ರಿಂದ ಇದನ್ನು ರಾಜ್ಯ ಮಟ್ಟದಲ್ಲಿ ವಿಸ್ತರಿಸಿ ಅನೇಕ ರೈತ ಕುಟುಂಬಗಳು, ಅಂದರೆ ತೆಲುಗುನಲ್ಲಿ ಒಂದು ಗಾದೆ ಹೇಳ್ತಾರೆ, ಕಾಪಾಡು ಅಂತ. ಕಾಪಾಡು ಅಂದರೆ ಒಕ್ಕಲಿಗ ಅಂತ. ಅವನು ಆ್ಯಕ್ಚುಲಿ ಒಕ್ಕಲಿಗ ಕಾಪಾಡು ಅಂತಲ್ಲ, ಕಾಪಾಡು ಕಾಪಾಡುವಂತ ಅಂದರೆ ಇಡೀ ಸಮಾಜದ ಎಲ್ಲ ಜನಾಂಗವನ್ನು ಕಾಪಾಡುವಂಥ ಸಮಾಜದ ಜನಾಂಗ ನಮ್ಮ ಒಕ್ಕಲಿಗರ ಸಮಾಜ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ವ್ಯವಸಾಯ ಮೂಲ ಉದ್ಯ ಆಗಿರೋದರಿಂದ ಅನೇಕ ಒಕ್ಕಲಿಗರ ಕುಟುಂಬಗಳಲ್ಲಿ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನು ಅನುವು ಮಾಡಿ ಇತಿ ಹೆಚ್ಚಿನ ಒತ್ತು ಕೊಡ್ತಾ ಇಲ್ಲ ರೈತ ಕುಟುಂಬಕ್ಕೆ. ಆದ್ದರಿಂದ ಅವರೆಲ್ಲ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಒಲವು ಕೊಡಿಸುವಂಥ ಒಂದು ತಿಳುವಳಿಕೆಯ ಈ ಸಂಘದ ಮೂಲ ಉದ್ದೇಶ. ಎರಡನೇದು, ಆರ್ಥಿಕವಾಗಿ ಅನೇಕ ಕುಟುಂಬಗಳು ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಮುಂದುವರಿಸಲಾಗದಿರುವಂಥ ರೈತ ಕುಟುಂಬಗಳು, ಅವುಗಳನ್ನು ಅಂಥ ಕುಟುಂಬದ ಮಕ್ಕಳನ್ನು ಈ ಸಂಘದ ವತಿಯಿಂದ ಅವರಿಗೆ ಬೇಕಾದ ವಿದ್ಯಾಭ್ಯಾಸದ ಸವಲತ್ತುಗಳನ್ನು ಸಹು ಸರಿಪಡಿಸಿ ಅವರನ್ನು ವಿದ್ಯಾಭ್ಯಾಸವನ್ನು ವಿದ್ಯಾವಂತರನ್ನಾಗಿ ಮಾಡುವ ಮೂಲ ಉದ್ದೇಶದೊಂದಿಗೆ ಈ ಸಂಘ ರಾಜ್ಯ ಮಟ್ಟದಲ್ಲಿ ವಿಸ್ತರಿಸಿ ನಾವು ಪ್ರಾರಂಭ ಮಾಡಿ ಮಾಡಿದ್ದೀವಿ. ಇದು ಇದರ ಸಂಘದ ಮೂಲ ಉದ್ದೇಶ. ಉಳಿದ ಅನೇಕ ಸಂಘ ಸಂಘ ಸಂಘದ ಸಮಸ್ಯೆಗಳನ್ನು, ಇದರ ಉದ್ದೇಶಗಳನ್ನು ಅನೇಕ ನನ್ನ ಮಿತ್ರ.